ಹರೇಕಳ ರಾಮಕೃಷ್ಣ ಪ್ರೌಢಶಾಲೆಯ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಶನಿವಾರ ನಡೆಯಿತು. ವಿದ್ಯಾರ್ಥಿನಿಯರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಶಿಕ್ಷಕರ ಸ್ವಾಗತದ ಬಳಿಕ ವಿದ್ಯಾರ್ಥಿ ಮಂತ್ರಿಮಂಡಲದ ಪದಾಧಿಕಾರಿಗಳನ್ನು ವೇದಿಕೆಗೆ ಆಹ್ವಾನಿಸಲಾಯಿತು. ನಂತರ ಪದಗ್ರಹಣ ನೆರವೇರಿತು.
ಪ್ರಜನ್ಯ ಎಂಬ ಹೆಸರಿನ ನಾನು
2024-25ನೇ ಸಾಲಿನ
2024-25ನೇ ಸಾಲಿನ
ಶಾಲಾ ವಿದ್ಯಾರ್ಥಿ ಸರ್ಕಾರದ ಸಭಾಪತಿಯಾಗಿ
ಶಾಲಾ ವಿದ್ಯಾರ್ಥಿ ಸರಕಾರದ ಸಭಾಪತಿಯಾಗಿ
ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ
ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ
ಎಲ್ಲ ಸದಸ್ಯರನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರೊಂದಿಗೆ
ಎಲ್ಲ ಸದಸ್ಯರನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರೊಂದಿಗೆ
ಶಾಲಾ ಸಂವಿಧಾನವನ್ನು
ಶಾಲಾ ಸಂವಿಧಾನವನ್ನು
ಶಿಸ್ತು ಮತ್ತು ನಿಯಮಕ್ಕೆ ಬದ್ಧವಾಗಿ
ಶಿಸ್ತು ಮತ್ತು ನಿಯಮಕ್ಕೆ ಬದ್ಧವಾಗಿ
ಕಾರ್ಯನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಕಾರ್ಯನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ವಿದ್ಯಾರ್ಥಿ ಸಂಘವನ್ನು ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಪೊಯತ್ತಬೈಲ್ ಉದ್ಘಾಟಿಸಿ ಮಾತನಾಡಿದರು.
ದೇರಳಕಟ್ಟೆಯ ಏನಿದೆ ಅದು ಸೋಮೇಶ್ವರ ಗ್ರಾಮ ಪಂಚಾಯತಿಯ ಒಂದು ಕಾರ್ನರ್ ಸೇರುವುದರಿಂದ ಇಮಿಡಿಯೇಟ್ಲಿ ಅದು ಪುರಸಭೆ ಆಯಿತು, ಅವಳು ಅರ್ಬನ್ ಆದ್ಲು, ಗ್ರಾಮೀಣ ಹೋಯಿತು. ಇಂತಹ ಪರಿಸ್ಥಿತಿಗಳಲ್ಲಿ ಕೆಲವು ಗ್ರಾಮಗಳಿರ್ತದೆ. ಒಂದೊಂದು ವರ್ಷ ಚುನಾವಣೆ ಬರುವಾಗ ಮರು ವಿಂಗಡಣೆ ಆಗ್ತದೆ ಕ್ಷೇತ್ರ. ಆಗ ಅಂತಹ ಸಮಸ್ಯೆಗಳು ಬರ್ತದೆ. ಆಗ ಒಂದು ತಾಯಿ ಅವಳು ಯೋಚನೆ ಮಾಡ್ತಾಳೆ, ನನ್ನ ಮಗುವಿದ್ದು 10 ಕೃಪಾಂಕ ಹೋಗ್ತದಲ್ಲ ಅಂತೇಳಿ. ಅದನ್ನು ಅಡ್ಜಸ್ಟ್ ಮಾಡಲಿಕ್ಕೆ ಇಬ್ಬರೂ ಗಂಡ ಹೆಂಡತಿ ಅವರು ಗೌರ್ಮೆಂಟ್ ಎಂಪ್ಲಾಯೀಸ್ ಆದಾಗ ಅಥವಾ ಶಿಕ್ಷಕರಾದಾಗ ಮತ್ತೊಂದಾದಾಗ ಮಕ್ಕಳಿಗೆ ಸಿಗುವಂಥ ಪ್ರೊವಿಷನ್ಸ್ ತಪ್ತದೆ. ಆಗ ತಾಯಿ ಏನು ಮಾಡಬೇಕು? ಇದನ್ನು ಯೋಚನೆ ಮಾಡಿ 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 ನಿಮ್ಮನ್ನು 10ನೇ ಕ್ಲಾಸಲ್ಲಿ ಒಂದು ಮೂರ್ತಿಯನ್ನಾಗಿ ಮಾಡುವಾಗ ನಿಮ್ಮ ಕೈಯಲ್ಲಿ ಇರುವಂಥ ಸರ್ಟಿಫಿಕೇಟ್ ಏನಿದೆ ಅದರ ಆಧಾರದ ಮೇಲೆ ನಿಮಗೆ PUC seat ಸಿಗ್ತದೆ. ನೀವು ಸೈನ್ಸ್ ತಗೊಂಡ್ರೆ PCMBO ಮತ್ತೊಂದು ಮಾಡ್ತೀರಿ, ಕಾಮರ್ಸ್ ತಗೊಂಡ್ರೆ ನಾಳೆ CA ಮಾಡಲಿಕ್ಕೆ ಏನು ಪೂರಕವಾದ ವ್ಯವಸ್ಥೆ ಬೇಕು ಅದನ್ನು ಕಲೀತೀರಿ. ಯಾಕೆಂದರೆ ಈಗ ನಿಮಗೆ BA BCom ಸಾಕಾಗುವುದಿಲ್ಲ, ನೆನಪಿರಲಿ ಮಕ್ಕಳೇ, ಸ್ವಲ್ಪ ಗಮನವಾಗಿ ಕೇಳಿಕೊಳ್ಳಿ. ನಿಮಗೆ ಆಗ್ಬೋದು ಈ 9ನೇ ಕ್ಲಾಸಲ್ಲಿ ಎಲ್ಲ ಇವ ಯಾಕೆ ಪುರಾಣ ಹೇಳ್ತಾನೆ ಅಂತೇಳಿ. ಇದೇ ನಿಮ್ಮ ಮೂಲ, ಇದೇ ನಿಮ್ಮ ಸೋರ್ಸ್. ಇನ್ನು ನೀವು ಯಾವುದೋ ಒಂದು ಸಂಸ್ಥೆಯಲ್ಲಿ ಕ್ಲರ್ಕ್ ಆಗಲಿಕ್ಕೆ ಆಗುವುದಿಲ್ಲ. ನೀವು ಆನ್ಲೈನ್ ಎಕ್ಸಾಮ್ ಬರೀಲಿಕ್ಕಿದೆ. ನೀವು ಕಾಂಪಿಟೇಷನ್ ಎಕ್ಸಾಮಲ್ಲಿ ಬರೆದವರು BSc B.Ed ಮಾಡಿದ್ದೀರಾ ಅಂತ ಕೇಳುವುದು, MSc ಮಾಡಿದ್ದೀರಾ PhD ಮಾಡುವಂಥ ಒಂದು ಕಾಲ. ನಿನ್ನೆ ಒಬ್ಬರು ಹೇಳ್ತಾ ಇದ್ದರು, ನನ್ನ ಮಗಳು BS ಅಲ್ಲಿ ಟಾಪರ್, ನನ್ನ ಮಗಳು BA topper ಆದ್ಲು, ಸಾಕಾಗಲಿಲ್ಲ, MTech ಮಾಡಿದ್ಲು, ಒಳ್ಳೆ ಕಾಲೇಜಲ್ಲಿ ಅವಳೀಗ ಶಿಕ್ಷಕಿ, ಈಗ ಕಾಲೇಜಿಂದ ನೋಟಿಸ್ ಬಂದಿದೆ, ನಿಮಗಿನ್ನು ತಿಂಗಳಿಗೆ 2 ಲಕ್ಷ ರೂಪಾಯಿ ಸ್ಯಾಲ್ರಿ ಸಿಗಬೇಕಾದ್ರೆ ನೀವು PhD ಮಾಡಲೇಬೇಕು. ನೋಡಿದ್ರ ಎಲ್ಲಿವರೆಗೆ ಮುಟ್ಟಿದೆ. ಅಂತೂ ಇಂತೂ ಮಗು ಮದುವೆ ಆಗುವುದಕ್ಕಿಂತ ಮುಂಚೆ 34 ವರ್ಷ ಆಗಿಬಿಟ್ಟಿದೆ. ಅಂಥ ಕಷ್ಟ ಇದು ಈಗ ಆಗಿರುವಾಗ ನಿಮ್ಮ ಈಗಿನ ಸ್ಟಡೀಸ್ ನಿಮಗೆ ನಾಳೆ CET ಬರಿಬೇಕು. CET ಆದಮೇಲೆ ನೀವು ನಾಳೆ ಏನಾದರೂ JEE ಮೇನಿಗೆ ಹೋಗಬೇಕು, ಅಥವಾ ನಿಮಗೆ ಕೇಂದ್ರೀಯ ವಿದ್ಯಾಲಯಕ್ಕೆ ಕಾಂಪಿಟೇಷನ್ ಕೊಡುವಂಥ JEEಯಲ್ಲಿ ನಿಮಗೆ NITKಯಲ್ಲಿ ಸೀಟ್ ಸಿಗಬೇಕು, ನೀವೇನು ಮಾಡಬೇಕು ಅಂಥ ವ್ಯವಸ್ಥೆಗಳೆಲ್ಲ ಬರುವಾಗ ನೀವು ಚೆನ್ನಾಗಿ ಕಲಿಬೇಕು.
ಮುಖ್ಯ ಅತಿಥಿಯಾಗಿದ್ದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯಕ್ಷಗಾನ ಮದ್ದಲೆಗಾರ ನಾಟ್ಯಗುರು ಕೃಷ್ಣಪ್ಪ ಕಿನ್ಯ ಹಾಗೂ Abbakka ಟಿವಿಯ ಶಶಿಧರ್ ಪೊಯತ್ತಬೈಲ್ ಅವರನ್ನು ಗೌರವಿಸಲಾಯಿತು.
ಕೃಷ್ಣಪ್ಪ ಕಿನ್ಯಾ ಅವರು ಸಾಂದರ್ಭಿಕವಾಗಿ ಮಾತನಾಡಿದರು.
ಆಮೇಲೆ ಈ ಶಾಲೆಯಲ್ಲಿ ನಾನು ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದೇನೆ, ಈ ಶಾಲೆಯ ಮಕ್ಕಳಲ್ಲಿರುವಂತಹ ಶಿಸ್ತು ಅದು ನಾನು ಬೇರೆ ಯಾವ ಶಾಲೆಯಲ್ಲೂ ಕಂಡಿಲ್ಲ. ಇದಕ್ಕೆ ಮೂಲ ಕಾರಣ ಇಲ್ಲಿಯ ಆಡಳಿತ ವರ್ಗ, ಶಿಕ್ಷಕ ವೃಂದ, ನಮ್ಮ PT ತ್ಯಾಗಮ್ರವರು, ಹಾಗೆ ಇವರ ಎಲ್ಲರ ಪ್ರಯತ್ನದಿಂದ ಇದು ಎಷ್ಟೋ ಶಿಸ್ತಿನ ಮೂಲಕ ಸಾಗುತ್ತಾ ಉಂಟು. ನಾನು ಯಾವ ಶಾಲೆ, ತುಂಬ ಶಾಲೆ ಹೋಗ್ತಾ ಇದ್ದೇನೆ ನಿರ್ದೇಶನಕ್ಕೆ, ಎಲ್ಲ ಕಡೆ ಹೇಳಿಕೊಂಡು ಒಂದು ಸಲ ನೀವು ರಾಮಕೃಷ್ಣ ಪ್ರೌಢಶಾಲೆಗೆ ಹೋಗಿ ಅಲ್ಲಿ ಆ ಮಕ್ಕಳು ಹೇಗೆ ಶಿಸ್ತನ್ನು ಪಾಲಿಸ್ತಾರೆ ಅಂತೇಳಿ, ಹಾಗಾದರೆ ನನಗೆ ಈ ಶಾಲೆ ಮೇಲೆ ಅಷ್ಟು ಅಭಿಮಾನ ಅಂತ ಹೇಳಿ.
ಮುಖ್ಯಮಂತ್ರಿ ಕುಮಾರಿ ಲಾವಣ್ಯ ಮೊದಲ ಭಾಷಣಗೈದರು.
2024-25ನೇ ಸಾಲಿನ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ನೀಡಿ ನನ್ನನ್ನು ಶಾಲಾ ನಾಯಕಿಯಾಗಿ ಆರಿಸಿದ್ದೀರಿ. ಅದಕ್ಕಾಗಿ ತಮಗೆಲ್ಲರಿಗೂ ಮಗದೊಮ್ಮೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶಾಲಾ ನಾಯಕಿಯಾಗಿ ಶಾಲೆಯ ಶಿಸ್ತನ್ನು ಕಾಪಾಡಲು ಹಾಗೂ ಗೌರವವನ್ನು ಹೆಚ್ಚಿಸಲು ನನ್ನಿಂದ ಆದಷ್ಟು ಪ್ರಯತ್ನವನ್ನು ಪಡುತ್ತೇನೆ. ಹಾಗೂ ಶಾಲಾ ನಾಯಕಿಯಾಗಿ ಮಂತ್ರಿಮಂಡಲದ ಜೊತೆ ಸೇರಿ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ.
ಮುಖ್ಯ ಶಿಕ್ಷಕಿ ಕುಶಲತಾ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಸರಕಾರ ಅಂದ್ರೆ ಏನು ಅಂದರೆ ನಿಮಗೆ ಸಾಮಾನ್ಯವಾಗಿ ಇದೊಂದು ಅಣುಕು ಮತದಾನ ಮತ್ತು ಅಣುಕು ಒಂದು ಸರಕಾರ ಅಂದರೆ ಮುಂದೆ ನಿಮ್ಮ ಬೆಳವಣಿಗೆ ಯಾವ ರೀತಿ ನಡಿಬೇಕು, ಯಾವ ರೀತಿ ನೀವು ಕಲಿಬೇಕು ಅಂತೇಳಿ. ಮತ್ತು ಅದು ಅವರು ಬರೀ ನಿಮ್ಮ ಸರಕಾರದ ವಿಚಾರ ಮತ್ತು ಮಾತ್ರ ಮಾತ್ರ ಅಲ್ಲ, ನಿಮ್ಮ ಜೀವನ ಕ್ರಮವನ್ನು ಯಾವ ರೀತಿ ರೂಪಿಸಿಕೊಳ್ಬೇಕು, ಯಾವ ರೀತಿಯಿಂದ ನೀವು ಕಲಿಬೇಕು, ಎಲ್ಲವನ್ನೂ ನಿಮಗೆ ಅವರು ಸುಲಲಿತವಾಗಿ ಅವರು ಹೇಳಿಕೊಟ್ಟಿದ್ದಾರೆ. ಇನ್ನು ನಾನು ಮುಂದೆ ಹೇಳುವಂಥದ್ದೇನಿಲ್ಲ. ಮುಖ್ಯವಾಗಿ ಹೇಳೋದಂದರೆ ಅವರು ಈ ರೀತಿ ಕಲಿಬೇಕು, ಈ ರೀತಿಯ ದಾರಿಯಲ್ಲಿ ಹೋಗಬೇಕು, ನೀವು ಈ ರೀತಿ ಒಳ್ಳೆಯ ಉತ್ತಮ ನಾಗರಿಕರಾಗಬೇಕು, ಸತ್ಪ್ರಜೆ ಆಗಬೇಕು ಅಂತ ಹೇಳಿಕೊಟ್ರು. ಆದರೆ ಒಂದು ಏನಂದರೆ, ನೀವು ಉತ್ತಮ ಸತ್ಪ್ರಜೆ ಆಗಬೇಕು, ನಾಗರಿಕರಾಗಬೇಕು, ಆದರೆ ಅಡ್ಡದಾರಿಯನ್ನು ತುಳಿಬಾರ್ದು ಅಂತೇಳಿ. ಸಾಮಾನ್ಯವಾಗಿ ಗೊತ್ತಿರ್ಬೋದು, ಇಂಜಿನಿಯರ್ ಆಗಲಿ, ವೈದ್ಯ, ಡಾಕ್ಟರ್ ಆಗಲಿ, ನಿಮ್ಗೆ ಗೊತ್ತಿರ್ಬೋದು ಇವರ ಈಗಿನ ಸಮಸ್ಯೆ ಯಾವ ರೀತಿ ಇದೆ ಅಂತೇಳಿ. ಹೊರಗಿಂದ ಬರ್ತಾರೆ, ಹೊರ ದೇಶದಿಂದ ಬರ್ತಾರೆ, ಎಲ್ಲ ಕಡೆಗಿಂದ ಬರ್ತಾರೆ. ಆದರೆ ಕಲಿಯುವ ಒಂದು ರೀತಿ ಉಂಟಲ್ಲ, ನೇರ ನಡೆನುಡಿಯ ವ್ಯಕ್ತಿತ್ವ ನಮ್ಮಲ್ಲಿರಬೇಕು.
ಸ್ವಾಗತ್ ಅಬುಬಕರ್, ರವಿಶಂಕರ್, ಮಂತ್ರಿಮಂಡಲದ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ಶಿಕ್ಷಕ ಶಿವಕುಮಾರ್ ವಂದಿಸಿದರು. ದೈಹಿಕ ಶಿಕ್ಷಕ ತ್ಯಾಗಂ ಹರೇಕಳ ನಿರೂಪಿಸಿದರು.